ಊರ್ ಬಿಡ್ತಾ ಇದ್ದಾರೆ. ನಾನು ಏನ್ ಹೇಳ್ದೆ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ಊರ್ ಬಿಡ್ಬೇಡಿ, ನಾನು ಕರ್ಕೊಂಡ್ ಬರಲ್ಲ ಯಾರಿಗೆ. ಇವಾಗ್ಲೂ ಹೇಳ್ತಾ ಇದ್ದೀನಿ, ಅದು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. ಕಳ್ಳನ್ ಮನ್ಸು ಹುಳುಗೆ ಅಂದಾಗ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಇಲ್ಲೇ ಇರಿ, ನೀವೇ ಓಡೋಗ್ಬಿಟ್ಟಾಗ ನಾವು ಪೊಲೀಸರು ಹೆಂಗೆ ನಾವು ಅವ್ರಿಗೆ ಜವಾಬ್ದಾರಿ ಆಗ್ಲಿಕ್ಕೆ ಆಗ್ತದೆ? ಮೊನ್ನೆ ಚನ್ನಗಿರಿ ಘಟನೆಯಲ್ಲೂ ಹಿಂಗೆ ಆಯ್ತು. ಆದ ತಕ್ಷಣ ಊರು ಬಿಟ್ರಿ ಅಂದ್ರೆ ನೀವು ತಪ್ಪು ಮಾಡಿದೀರಾ ಅಂತ ನಿಮ್ಗೆ ಗೊತ್ತಾಗ್ತದೆ. ಸೊ ಆಯ್ತು, ಆ ಕಡೆ ಆಯ್ತು. ಬಟ್ ನೀವು ಕೂಡ ಪ್ರಚೋದನೆಗೊಳ್ಬಾರ್ದಾಗಿತ್ತು. ಇವರು ಪ್ರಚೋದನೆಗೊಂಡಿದ್ದಾರೆ, ಅವ್ರಿಗೆ ಇವರು ಆಕ್ಟ್ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಅದಾದ್ಮೇಲೆ ಏನಾಗಿದೆ ನೀವೆಲ್ಲರೂ ಕೂಡ ನೋಡಿದೀರಾ. ಸೊ ಇನ್ ಮುಂದೆ ನೀವೆಲ್ರಿಗೂ ಗೊತ್ತು, ನಾವು ಅದೇ ಕುವೆಂಪು ಅವ್ರು ಹೇಳ್ತೀವಿ, ಪ್ರತಿಯೊಬ್ರು ಕೂಡ ಹುಟ್ಟಿದಾಗ ಮನುಷ್ಯರಾಗಿ ಹುಟ್ಟುತ್ತೇವೆ. ಬಟ್ ಬೆಳೀತಾ ಬೆಳೀತಾ ನಮ್ಮ ಸುತ್ತಲಿರುವಂತಹ ಏನು ಸೊಸೈಟಿ ಇದೆ, ಧರ್ಮ ಇದೆ, ಸಂಸ್ಕೃತಿ ಇದೆ, ನಮ್ಮನ್ನ ಸಂಕುಚಿತರನ್ನಾಗಿ ಮಾಡ್ತದೆ. ನಮ್ಮನ್ನ ಪುನಃ ವಿಶ್ವ ಮಾನವರನ್ನಾಗಿ ಮಾಡ್ಬೇಕಂದ್ರೆ ನಮ್ ಶಿಕ್ಷಣನೇ. ಹಾಗಾಗಿ ನಾವೆಲ್ಲರೂ ಕೂಡ ವಿಶ್ವ ಮಾನವರಾಗೋಣ. ನಾವೆಲ್ಲರೂ ಕೂಡ ಮೊದಲನೇದಾಗಿ ಭಾರತೀಯರನ್ನೋದನ್ನ ಮರಿಬಾರ್ದು. ನಾವೇನ್ ಹೇಳ್ತೀವಿ, ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತೀವಿ. ಆಮೇಲೆ ಹಿಂದೂನಾ ಮುಸ್ಲಿಮ, ಹಿಂದೂಗಳಿಗಾದ್ರೂ ಅವ್ರದ್ದು ಧರ್ಮ ಅವ್ರಿಗೆ, ಮುಸ್ಲಿಮ್ಸ್ ಅವ್ರ ಧರ್ಮ ಅವ್ರಿಗೆ. ನಿಮ್ ಧರ್ಮ ನೀವ್ ಇಟ್ಕೊಳ್ಳಿ, ಮನೇಲಿ ಇಟ್ಕೊಳ್ಳಿ. ಆ ಧರ್ಮದಲ್ಲಿ ಒಳ್ಳೇದನ್ನ ಎರಡೂ ಧರ್ಮದಲ್ಲಿ ಹೇಳಿರೋದು ಒಳ್ಳೇದು. ನೀವ್ ಹೇಳಿರೋದು ಯಾವ್ದು ಕೂಡ ಧರ್ಮದಲ್ಲಿ ಯಾರಿಗೆ ಕಲ್ಲುಡಿ, ಕೊಲೆ ಮಾಡು, ಬಾಯಿ ಇದು ಮಾಡು ಅಂತ ಎಲ್ಲಾದ್ರೂ ಹೇಳಿದ್ಯಾ? ಸೊ ಅದನ್ನೆಲ್ಲ ನಾವು ಮಾಡ್ಕೊಂಡಿದ್ದೇವೆ. ಹಾಗಾಗಿ ಯಾರು ತಪ್ಪಿತಸ್ಥರಿದ್ದಾರೆ ದಯವಿಟ್ಟು ಅವ್ರಿಗೆ, ನಿಮ್ಗೂ ಕೂಡ ಯಾರಾದ್ರೂ ಅಂತವ್ರು ಪ್ರಚೋದನಕಾರಿಗಳು ಅಥವಾ ಯಾರು ನಿಜವಾಗ್ಲೂ ಈ ಘಟನೆಗೆ ಕಾರಣಕರ್ತರಿದ್ದಾರೆ ಅಂದ್ರೆ ದಯವಿಟ್ಟು ಅವ್ರ ಹೆಸರುಗಳನ್ನ ಕಾನ್ಫಿಡೆನ್ಷಿಯಲಿ ಬಂದು ಕೊಡ್ಬೋದು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಇನ್ನೊಂದು thanks ಹೇಳ್ಬೇಕು ನಿಮ್ಮೆಲ್ಲರಿಗೆ. ಮೊದಲನೇದಾಗಿ ಮುಖ್ಯವಾಗಿ ಅಂದ್ರೆ ಆ ದಿವಸ ಎಲ್ಲ ಈ ಸುತ್ತಮುತ್ತಲಿನ ಸಾರ್ವಜನಿಕರು ತುಂಬಾ ಚೆನ್ನಾಗಿ ಸಹಕಾರ ಕೊಟ್ರಿ. Hindu Muslim ಇಬ್ರು ಕೂಡ ಪೊಲೀಸ್ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಗಣಪತಿ ಅಲ್ಲೇ ಇತ್ತು. ಆ ಎಲ್ಲಾ ಗಣಪತಿ ಸಂಘಟನೆಯವರು ಇಮಿಡಿಯೇಟ್ ಆಗಿ ಗಣಪತಿಯನ್ನ ತಗೊಂಡು ಹೋಗೋದಕ್ಕಾಗ್ಲಿ, ವಿಸರ್ಜನೆ ಮಾಡೋದಕ್ಕಾಗ್ಲಿ, ಮತ್ತೆ ನೀವು ಫರ್ದರ್ ಯಾವುದೇ ರೀತಿ ರಿಯಾಕ್ಟ್ ಮಾಡೋಕೆ ಯಾರು ಬಿಡ್ಲಿಲ್ಲ. ನಾವು ಕಂಟ್ರೋಲ್ ಮಾಡಿದ್ವಿ, ಫೋರ್ಸ್ ತಂದ್ವಿ, ಹೆದರಿಕೆ ಒಂದು, ಅದು ಒಂದು ಕಡೆ. ಅಟ್ the same time ನೀವೆಲ್ಲ ಏನು ನಾಯಕರನ್ನ ಇದ್ದೀರಿ, ನಿಮ್ಮೆಲ್ಲರಿಗೆ ನಾನು ನೋಡಿದೆ ಸಮಾಧಾನ ಹೇಳ್ತಾ ಇದ್ದಿದ್ದಾಗ್ಲಿ, ಮಾತಾಡಿಸ್ತಾ ಇದ್ದಿದ್ದಾಗ್ಲಿ. ಸೊ ಅದರಿಂದ ಕೂಡ ಎಲ್ಲ ಶಾಂತಿ ಆಗಿದೆ. ಸೊ ಹಾಗಾಗಿ ಏನೋ ಆಗಿದೆ ಏನೋ ಆಗಿದೆ ಅನ್ನೋದನ್ನ ಬಿಡೋಣ, ಏನೋ ಆಗಿಲ್ಲ, ಹೌದಾ? ಅರ್ಧ ತಾಸಲ್ಲಿ ಕೂಡ ನೀವು ನಮ್ಮ ಮೈಂಡ್ ಹಂಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ, ಏನೋ ಆಯ್ತು ಏನೋ ಆಯ್ತು, ಏನಾಗಿದೆ ಏನೋ ಆಗಿಲ್ಲ ಅಂತ ಥಿಂಕ್ ಮಾಡ್ಬೇಕು. Because ಅದೊಂದು ಸಣ್ಣ ಘಟನೆ, ಸಡನ್ ಆಗಿ ಪ್ರೊವೋಕ್ ಆದ್ರೂ ಹೊಡೆದ್ರು, ಕಂಟ್ರೋಲ್ ಆಯ್ತು, ಎಲ್ಲ ಮುಗ್ದಿದೆ. ಇನ್ ಮುಂದೆ ಕೂಡ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಬಾಳಿ. ಇವತ್ತು ಏನ್ ಈ ಒಂದು ಬೇತೂರು ರೋಡ್ ವಾರ್ಡ್ ಅಲ್ಲಿ ಆಗಿದೆ, ಸೈಯದ್ ಚಾರ್ಲಿ.